ಕೊಳ್ಳೇಗಾಲ.
ಕೊಳ್ಳೇಗಾಲ. ಕೊಳ್ಳೇಗಾಲದ ಹತ್ರ?
ಕೊಳ್ಳೇಗಾಲ
ಕೊಳ್ಳೇಗಾಲ. ನಿಮ್ಮ ಹೆಸರು?
ನಾಗರಾಜು.
ನಾಗರಾಜ್. ಮಲ್ಲಿಕಾರ್ಜುನ.
ನೀನು ಯಾವೂರವ?
ನಾವು ಬೆಂಗಳೂರು. ಅಂದರೆ ಈ ಕಡೆಯವರೇ, ಮುಡುಕ್ತಾರೆ ಕಡೆಯವರು ಅಪ್ಪ. ಅವ್ವ ಇಲ್ಲಿ ಬೆಳ್ಕೊಡೆಯವರು.
ಅವ್ವ ಬೀಳ್ಕೊಡ್ಯಾರ.
ಬೆಳ್ಕೊಡಿ ಇರೋದು ಬೆಂಗಳೂರಲ್ಲಿ.
ಹ್ಞೂ.
ಮುಡುಕ್ತಾರೆ ಮುಡುಕ್ತಾರೆ.
ಹಾಂ, ಜಾಲಹಳ್ಳಿ. ಹಾಂ.
ಮಾನಂದಿ ಕೈಲಾಸ ನಂದಿ ಬಸಪ್ಪನ್ ತೋಪು ಬ್ರಹ್ಮ ವಿಷ್ಣು ಮಹೇಶ್ವರ ಕೂತ್ಕೊಂಡು ನ್ಯಾಯ ಪಂಚಾಯತ್ಗೆನೆ ಮಾಡಿ ಆಗ ಹೇಳಿದ್ರಂತೆ, ಪಟದವಳು ಪಾರ್ವತಿಗೆ ಪಟ್ಟಣ ಕಟ್ಟಿದ್ರಂತೆ.
ಹ್ಞೂ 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 ಹ್ಞೂ
ಮೈಸೂರಿನ ಸಂಭ್ರಮ ಮಾಡೋಕೆ ತಾಯಿ ನೀನೇ ಸರಿ ಅಂತೇಳಿ ಆಗ ನಿಮ್ಮ ಆಯುಧಗಳೆಲ್ಲ ನನಗೆ ಕೊಡಬೇಕು, ನಿಮ್ಮದು ಇರ್ತಕ್ಕಂಥ ಕತ್ತಿ ಕಟ್ಟಡಗಳನ್ನ ನನ್ನ ಕೈ ಕೊಟ್ಟು ನಿಮ್ಮ ಬಲ ಎಲ್ಲ ನನಗೆ ಕೊಡಬೇಕು ಅಂತಂತೇಳಿ ಆಗ ಚಾಮುಂಡೇಶ್ವರಿಗೆ ಪಟ್ಟಣ ಕಟ್ರಂತೆ.
ಹ್ಞೂ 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 ಹ್ಞೂ
ಮುಗುಲು ಮುಗುಲನ್ನೇ ಕಟ್ಟಿ ಮುಗುಲು ಮೇಲೆ ನಿಂತುಕೊಂಡು,
ಹ್ಞೂ
ಅದು ದೊಡ್ಡ ಕತೆ ಅದು.
ಹೇಳಿ, ಇಷ್ಟು ಚೆನ್ನಾಗಿ ಹೇಳ್ತಿದ್ದೀರ ಅವಾಗಿಂದ.
ಅದಕ್ಕೆ ಗಾದಿ ಹೇಳ್ದೆ ಮಗ ಒಂದೇ ಒಂದು, ತಾಯಿ ಇಲ್ಲದ ತವರಲ್ಲಿ ಸುಖವೇ ನಾಯ್ತಮ್ಮ, ದೇವರಿಲ್ಲದ ಗುಡಿಯ ಸುತ್ತಿ ಫಲವೇನಾಯ್ತಮ್ಮ.
ಹಾಂ,
ಹೆಣ್ಮಕ್ಳಿಗಿರೋದು ತಾಯಿ ಇಲ್ಲದ ತವರು, ದೇವರಿಲ್ಲದ ಗುಡಿ, ಎರಡೂ ಸುತ್ತದ್ರೆ ಏನು ಪ್ರಯೋಜನ?
ಏನು ಪ್ರಯೋಜನ ಇಲ್ಲ.
ಅಲ್ಲ ಕಣ್ರೆ, ಅಲ್ಲ ಕಣ್ರೆ, ನಮ್ಮ ತಾಯಿ ಮನೆಗೆ ಒಯ್ದು ಬರಲೆ, ಒಯ್ದು ಬರಗುವ ಆಯಿತು, ಒಯ್ದು ಬರಗು.
ತಾಯಿ ತಂದೆ ಗಂಟ ಹೆಣ್ಮಕ್ಳಿಗೆ.
ಇಲ್ಲಿ ಬಂದು ನೋಡಿದ್ರೆ ಒಕ್ಕ ಒಕ್ಕಳ ನೀರ ಕಣ್ಣಿನಲ್ಲಿ ತುಂಬಿಕೊಂಡು ನನ್ನ ತಾಯಿ ದೊಡ್ಡಮ್ಮನ ಬಳಿಗೆ ಅಳಳುತ್ತಾ ಬರುತ್ತಾರೆ, ಸಿದ್ದಯ್ಯ ಸ್ವಾಮಿ ಬನ್ನಿ, ಮಂಟೇದ ನಿಂಗಯ್ಯ ನೀವೇ ಬನ್ನಿ. ಆಗ ಆದಿ ಒನ್ನಾಯಕನಹಳ್ಳಿ ನಿಟ್ಕಡ್ತ ನಿಂಗಾಚಾರಿ ಇಲ್ಲಿಗೆ ಹೋಗ್ಬಿಟ್ಟು, ಮಾಚಪ್ಪ ದರ್ಗೆ ದೊಡ್ಡವರು ಬರ್ಮಾಡ್ತಾ ಇದ್ದಾರೆ ಬಾ ಮಾಚಪ್ಪ ಅಂತೇಳಿ ಮಾಚಪ್ಪನ ಕರ್ಕೊಂಡು ಬಂದ್ರತ್ತೆ ಯಾರೋ ದೊಡ್ಡಮ್ಮ ತಾಯಿ.
ಹ್ಞೂ ಹ್ಞೂ
ಕರ್ಕೊಂಡು ಬಂದ್ಬಿಟ್ಟು ಏನು ಹೇಳಿದ್ದಾರೆ ಗೊತ್ತಾ? ಮಾಚಪ್ಪ ಮಡಿ ಬಿಡು ಲೆಕ್ಕಾಚಾರ ನಿನಗೆ ಗೊತ್ತೇನೋ? ಇದೇ ಜಾಗದಲ್ಲಿ ಹೇಳದ್ದು ಏನವ, ಇದೇ ಜಾಗದಲ್ಲಿ ಮಡಿ ಬಿಡು ಲೆಕ್ಕಾಚಾರ ನಿನಗೆ ಗೊತ್ತೇನೋ? ಗೊತ್ತು ಬುದ್ಧಿ, ಅದೇ ಜಾತಿ ಒಳಗೆ ಹುಟ್ಟಿ ಅದೇ ಕಸು ಮಾಡ್ತಾ ಮಡಿ ಬಿಡು ಲೆಕ್ಕಾಚಾರ ಗೊತ್ತಿರೋ ಬುದ್ಧಿ. ಹಾಗಂತ ಬಲಗೈ ಮುಟ್ಟಿ ಭಾಷೆ ಕೊಡೋ ಅಂದ್ರಂತೆ. ಬಲಗೈ ಮುಟ್ಟಿ ಭಾಷೆ ಕೊಟ್ರಂತೆ. ಆಗ ದರಗೆ ದೊಡ್ಡವರು ಹೇಳ್ತಿದ್ರಂತೆ, ಮುಂದಿನ ಮಡಿ ಬಿಡಬೇಕು, ಹಿಂದಿನ ಮಡಿ ಎತ್ತಬೇಕು, ಈರಣ ಬೊಮ್ಮಣ ಎರಡು ಪೆಂಚಗಳು ನಿನ್ನ ಕೈಯಲ್ಲೇ ಉರಿಬೇಕು, ಮೇಲ್ಕಟ್ಟಿಡಿಬೇಕು, ನಾಲ್ಕು ಆಳು ಮಾಡ್ತಕ್ಕಂಥ ಕೆಲಸನ ನೀನು ಮಾಡಿಕೊಂಡು ಮಡಿ ಬಿಡ್ಬೇಕು ಕಾಣೋ ಮಾಚಯ್ಯ.
ಆಗ ಮಾಚಪ್ಪ ಮನೆಗೆ ಬಂದು ಊಟನೂ ಸಹಿತ ಮಾಡದೆ ಮಂಚದ ಮೇಲೆ ಮಲಿಕೊಂಡು ಭಾಳ ಶೋಕ ಮಾಡುತ್ತಾರೆ. ಗಂಗಾಧರ ನಿಂಗಯ್ಯ ಬನ್ನಿ ಆ ಆ. ಆಗ ಮಡದಿಯ ಕೊರಳನ್ನು ಬೈದು ಮಡಿಯನ್ನೇ ಎತ್ಕೊಂಡು ಓಡೋಡಿ ಬಂದಿದ್ದಾರೆ. ಮಾಚಪ್ಪ ಬಂದ್ಯಪ್ಪ ದಯಮಾಡಪ್ಪ, ಉನಗಳ್ಳಾದಿ ಗಾಣೆ ಬಿಲಜಗಲಿ ಮೋಳೆ ಬಲಗಡೆಗೆ ಬಿಟ್ಟುಕೊಂಡು ತಲಕಾಡೋರೊಳಗೆ ನಮ್ಮ ಸ್ವಾಮಿ ಹೃದಯ ಮಾಡ್ತಾರೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಾಲ್ನಡ್ಸ್ಕತ್ತೀನಿ ನಿಮಗ.
ಏ ಕುತ್ಕೊಳ್ಳೋಣ, ಪರವಾಗಿಲ್ಲ.
ಆಗ ಹನ್ನೆರಡು ಆಳದ ನೀರಲ್ಲಿ ಹೋಗಿ ಜಲಕನ ಆಟ ಆಡ್ಕೊಂಡು ಬಂದು ತೆಂಕಲ್ ರಾಜ್ಯದಿಂದ ಕಲಿಪುರುಷ ಬರ್ತಿದ್ದಂತೆ. ಅವನು ಯಾವ ರೀತಿ ಬರ್ತಿದ್ದ ಅಂತಂದ್ರೆ, ತನ್ನ ಮದುವೆ ಆದ ಹೇಳ್ತೀನ
ಅಕ್ಕ, ಇದೊಂಚೂರು ಹಿಡ್ಕೊ. ಈ ಕಡೆದು ಕಿತ್ತೋಗ್ಬಿಡ್ತು. ಹಿಡ್ಕೊ, ಅಣ್ಣ ಹೇಳೋದು ಕೇಳಿಸ್.
ತಲಕ ಇದು ತನ್ನ ಮದುವೆ ಆದ ಹೇಳ್ತೀನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಜನ್ಮ ಕೊಟ್ಟ ತಂದೆ ತಾಯಿಗಳನ್ನ ಕಾಲ್ನಡಿಗೆಲೆ ಬಿಟ್ಕೊಂಡು ಬರ್ತಾ ಇದ್ದಾರಂತೆ. ಅವನು ಕಲಿ ಸರ್ಕ ಬರ್ತಾ ಅಂದ್ರೆ ಕಲಿ ಸರ್ಕೊಂಡು ಯಾವ ರೀತಿ ಅಂತಂದ್ರೆ, ಕಲಿ ಮನಸ್ಸ ಅಂದ್ರೆ ಯಾರು?
ಶನಿ
ಶನಿ ರಾಜ. ಶನಿ ರಾಜ ಅಂದ್ರೆ ನಮ್ಮ ದೇವಸ್ಥಾನ ಅಲ್ಲವ,
ಶನಿ ರಾಜ. ಹ್ಞೂ.
ಪೂರ್ತಿ ಎಲ್ಲ ಬಿಡಿಸಿ ಹೇಳ್ತೀನಿ ಕತೆನ.
ಹಾಂ.
ಶನಿ ರಾಜ ಅಂದ್ರೆ ಬಂದು ನಮ್ಮ ದೇವಸ್ಥಾನ ಅಲ್ಲ, ಮರಾಠಿ ದೇಶ.
ಹ್ಞೂ. ಹ್ಞೂ.
ಹಾಂ ಹಾಂ
ಮರಾಠಿ
ಹ್ಞೂ.
ಹಾಂ.
ಮರಾಠಿ ದೇವಸ್ಥಾನ ಶನಿ ರಾಜ.
ಹ್ಞೂ
ಆ ಮರಾಠಿ ದೇವಸ್ಥಾನ ಏನು ಗೊತ್ತಾ? ನೋಡಿ, ಮನೆ ಬಾಗ್ಲದಲ್ವೇ, ಯಾವ ಬಾ ಮನೆಗೂ ಬರೀ ನೆಲೆ ನಿಲ್ಲಿಸಿರೋದು ಅಷ್ಟೇ ಹೊರತು ಇನ್ನೇನು ಬಾಗ್ಲಿಲ್ಲ, ಡೋರ್ ಹಾಕೋಂಗಿಲ್ಲ.
ಹ್ಞೂ
ಹ್ಞೂ.
ಈಗ ನೀವು ಹೊರಗಡೆ ಹೋಗ್ಬೇಕಾ, ನಿನಗೇನು ಬೇಕೋ ಎತ್ಕೊಂಡು ಕಾರು ಜೀಪ್ ಹತ್ಕೊಂಡು ಸುಮ್ಮನೆ ಹೋಯ್ತಾ ಇರೋದಷ್ಟೇ, ಇನ್ನೇನು ಮನೆ ಬಾಗ್ಲು ಹಾಕುವಂಗಿಲ್ಲ. ಮರಾಠಿ ದೇಶ. ಆ ಮರಾಠಿ ದೇಶದಲ್ಲಿರ್ತಕ್ಕಂಥ ಕಥೆಯನ್ನು ಈ ಚಿನ್ಮಯದಾಸರು ಚಿನ್ಮಯದಾಸರು ತಂದು ಕನ್ನಡದಲ್ಲಿ ಯಕ್ಷಗಾನ ರೂಪದಲ್ಲಿ ಬಂದು ತಿದ್ದಿ ಸಪ್ಟಮ್ ಸಮರಾತ್ರಿ ನಿಸ್ರಾತ್ರಿ ಹೊತ್ತಲ್ಲಿ ಆ ಕತೆ ನಮ್ಮ ಕಡೆ ಬರಬೇಕಂತೇಳಿ ಆಗ ಒಳೆ ಒಳಗೆ ನಿಂತ್ಕೊಂಡು ಚಿನ್ಮಯದಾಸರು ಬರೆದಂಥ ಕಥೆ ಇದು.
ಹ್ಞೂ.
ಇವತ್ತು ಗಾದಿ ಏನು ಹೇಳೋದಂದ್ರೆ, ಬೆಳಕರ್ದಿ ಏನಾರ ಯಾವ್ದಾರ ಇದು ಮಾಡಿಬಿಟ್ರೆ ನಿನಗೇನು ಇವತ್ತು ಶನಿ ರಾಜ ಒಕ್ಕರ್ಸ್ಕೊಂಡಿದ್ದಾನ,
ಹ್ಞೂ.
ಹ್ಞೂ
ಎಗಲು ಏರಿದ್ದ ಇವತ್ತು ನಿನಗೆ ಈ ಥರ ಮಾತಾಡ್ತಿದ್ದೆ, ನಿನಗೇನಾರ ಎಗಲು ಏರ್ಕೊಂಡಿದ್ದ?
ಹ್ಞೂ
ಯಾಕೆ ಕುಳ್ಳು ಮನಸ್ಸರು ಆಳದ್ದು ಇದೇ ಭೂಮಿ, ನಳಚಕ್ರವರ್ತಿ ಆಳದ್ದು ಇದೇ ಭೂಮಿ, ನಟರಾಜ ಆಳದ್ದು ಇದೇ ಭೂಮಿ, ಸತ್ಯವ್ರತ ಮಹಾರಾಜ ಆಳದ್ದು ಇದೇ ಭೂಮಿ. ಈಗ ಮೈಸೂರು ಮಹಾರಾಜನ ಬಂದದೆ. ಆ ರತ್ನ ಸಿಂಹಾಸನ ಯಾರ್ದು? ದ್ವಾಪರಯುಗ, ತೀರ್ಥಯುಗ, ಕೊರತೆಯುಗ, ಕಲಿಯುಗ. ದ್ವಾಪರಯುಗದಲ್ಲಿ ನಳಮಹಾರಾಜ ಆಳ್ತಿದ್ದ ಸಿಂಹಾಸನ, ಕೃತಯುಗದಲ್ಲಿ ವಿಕ್ರಮಾರ್ಕ ರಾಜ ಸಿಂಹಾಸನ ಮೇಲೆ ಕೂತಿದ್ದ, ಕೃತಯುಗದಲ್ಲಿ ಸ ಈ ಸತ್ಯವರ ಮಹಾರಾಜ ಕೂತಿದ್ದ, ಕಲಿಯುಗದಲ್ಲಿ ಬಂದು ಮೈಸೂರು ಮಹಾರಾಜ ಕೂತವನೆ. ಅದೇ ಸಿಂಹಾಸನವೇ, ಈ ಅದೇ ಭೂಮಿಯೇ ಇದು.
ಹ್ಞೂ ಹ್ಞೂ ಹಾಂ ಹಾಂ.
ಹ್ಞೂ.
ಇನ್ನೇನು ಬೇರೆ ಏನು ಬದಲಾಯಿಸಿ ಏನೂ ಇಲ್ಲ. ಹಿಂಗೆ ಹೇಳೋಕೆ ಹೋದ್ರೆ ನೀ ಕತೆ ಕಲ್ತಿದ್ದೇನೆ ಹಿಂಗೆ ಮತ್ತೆ ಜಗಳಕ್ಕೆ ಬಿದ್ಕೊಂಡು. ನಾನು ಕಲ್ತಿರೋ ಅಷ್ಟ ನಾನು ಹೇಳ್ತೀನಪ್ಪ, ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ತೀನಿ, ಗೊತ್ತಿಲ್ಲದೆ ಹೇಳೋಕ್ಕಾಗಲ್ಲ.
ಗೊತ್ತಿದ್ದದನ್ನು ಹೇಳಕ್ಕಾದ್ದೆ ಹೇಳಿ ಮತ್ತೆ ನಾವು ಹೇಳಕ್ಕಾದದ್ದೆ ನಮ್ಗೆ ಗೊತ್ತಾಗದ.
ಆಮೇಲೆ ಅವನೇ ಓ ಹಿಂಗೆಲ್ಲ ಇದ್ದಣ ಅಂದ್ಬಿಟ್ಟು ಹೊಂಟದ.
ಹ್ಞೂ
ಇರೋದು ಇರೋ ಲೆಕ್ಕಾಚಾರವೇ.
ಅಯ್ಯೋ ಸ್ವಾಮಿ,
ಅವ್ರವ್ರ ಪಾಡ್ಗೆ ಅವರು ಅವ್ರು ಇಷ್ಟಪಟ್ಟವ್ರನ್ನ ಯಾರ್ಯಾರು ಯಾರ್ಯಾರನ್ನ ಅವರು.
ಹ್ಞೂ
ಆ ಥರ ಆ ಥರ
ಇವತ್ತೇನು ಗೊತ್ತಾ, ನಾನು ಅಲ್ಲಿ ಒಪ್ಕೊಂಡವನೇ ಇಲ್ಲಿ ಒಪ್ಕೊಂಡವನೆ ಅಂತ ಲವ್ ಮಾಡ್ತಾವನೆ ಅಂತ ಅನ್ನೋದಿಲ್ವಾ? ಹಿಂಗೆ ಅವ್ರವ್ರು ಇಷ್ಟಪಟ್ಟವ್ರನ್ನ ಮದುವೆ ಮಾಡ್ಕೊತಾರೆ.
ಆ ಮಾರೋದು.
ಅದೇ ಕುಕ್ಕೆ ಒಳಗೆ
ಆ ಬಾಟ್ಲು ಕೊಡೋಣ ಒಂಚೂರು.
ಕುಕ್ಕೆ ಕುಕ್ಕೆ ಒಳಗೆ ಕುಕ್ಕೆ ಒಳಗೆ ಅನ್ನೋದು ಅದೇ.
ಹಾಂ, ಕುಕ್ಕೆ ಒಳಗಡೆ. ಹಾಂ.
ನೀನು ಕುಕ್ಕೆನಂದರೆ ಪುಟೆ ತುಂಬ್ಕೊಂಡು ಬರಾರ
ಹ್ಞೂ ಹ್ಞೂ.
ಹ್ಞೂ, ಸರಿ ಸರಿ.
ಹೇಳಿದಾಗ ಮಂಡ್ಯ ಮಂಡ್ಯದ ಗಂಟೆ
ಕೆಂಡ
ಹಾ, ಮಲಿಕತ್ತಾರ ಮಲಿಕತ್ತಾರ ಮಲಿಕಮ್ಮ ಮಲಿಕಮ್ಮ.
ಅಯ್ಯ, ಮಲ್ಕತ್ತಾರ ಮಲ್ಕೊಳ್ರಿ, ದಿನ ಮನೇಲಿ ಮಲಿಕಳ.
ಎಲ್ಲಿ ಸರ್ಪನಾದಿ ಕಾಣಯ್ಯ ಸ್ವಾಮಿ ನಿನ್ನ ಪರಸೆ ಬರುವ ಜೋಕು ನೋಡಯ್ಯ ಮದೇವಯ್ಯ ಅಂದ್ಬಿಟ್ಟು ತಮಟೆ ಕಡಿಸ್ಬಿಟ್ಟು ಕುಣಿತ್ಕೆ ನಿಂತ್ಕೊಳ್ಳೋದು.
ಹಾಂ,
ಹ್ಞೂ, ಯಾವಾಗ ಅಮಾವಾಸ್ಯೆಗೆ ಹೋಗ್ತೀರಾ?
ಅವ ಅಮಸೆ ಗಿಮಸೆ ಅನ್ನೋದೇನಿಲ್ಲ,
ಯಾವಾಗಲಾರು
ಯಾವಾಗ್ಲಾರ
ಹಾಂ.
ನನಗೆ ಯಾವಾಗ ಮನಸ್ಸು ಬರ್ತದೋ ಆಗ ಹೋಯ್ತಾ ಇರೋದು.
ಯಾ ಜ್ಞಾನ ಕೊಡ್ತಾನ ನಮ್ಮಪ್ಪ ಹೋಯ್ತಾರೆ.
ಅಲ್ಲ, ನಾವು ಅಮಾವಾಸ್ಯೆಗೆ ಹೋಗ್ತೀವಿ, ಅವಾಗ ಏನಾದ್ರು ಸಿಕ್ಕಿದ್ರೆ ನಿಮ್ಮ ಪದ ಕೇಳೋ ಅದೃಷ್ಟ ಸಿಗಲಿ ಅಂತ.
ತಾಳು ತಾಳು ಬೆಟ್ಟದಿಂದ ಏಳು ಬೆಟ್ಟ ಹತ್ತಿ ಏಳು ಬೆಟ್ಟದ ಮೇಲ್ವರೆಗಿರುವ ಮಾದೈನ ನಂಬಿದ ಶರಣರ ಮನದಲ್ಲಿ ತುಂಬಿರುವ ನಾಗುಮಲೆ ಶರಣನಿಗೆ ನಾಗುಮಲೆ ಮೂರುತಿಗೆ ಮರಗ ಮಲ್ಲಿಗೆಯ ಸುರಗಿ ಸೇವಂತೆಯ ಮೊಗ್ಗು ಚೆಲ್ಲೋಣ ಎಲ್ಲರೂ ಬನ್ನಿ.
ಅಮಾವಾಸ್ಯೆಗೆ ಬನ್ನಿ. ಎಷ್ಟು ಚೆನ್ನಾಗಿದೆ ಧ್ವನಿ. ಜವರಿ ಸಂಬೆತ್ತಿಗೆಯ ಕೊಲ್ಲೋಣ ಎಲ್ಲರೂ ಬನ್ನಿ.
ಈಗ ಯಾವ್ರಾಗವ ನಾನು ಚಿಕ್ಕ ವಯಸ್ಸಲ್ಲಿ ಇತ್ತವ್ರಾಗ ಅದೇ ನಮ್ಮ ಹೆಂಗಸ್ರನ್ನ ಕತೆ ಪುರಾಣಕ್ಕೆ ಹೋಗ್ಬೇಕಾರಾಗ ಲಾಟಿನು ದೀಪ ಕರ್ಕೊಂಡೋಗಿ ನೋಡಿ ಹಿಂಗೆ ಹಿಂಗೆ ಟವಲ್ ಹಾಕೊಂಡು ಹಿಂಗೆ ಅವಳನ್ನಪ್ಪ ಈ ತೊಡೆ ಮೇಲೆ ಮಲಗಿಸ್ಕೊಂಡು,
ಹಾಂ ಹಾಂ ಹಾಂ. ಹ್ಞೂ. ಯಾರು ನಿಮ್ಮ ಹೆಂಗಸರು?
ಇಲ್ಲಿ ಬಂದಿಲ್ಲ.
ಇಲ್ಲ ಬಂದಿಲ್ಲ ಅವಳ ಕ ಮದುವೆ ದೋಸ್ತರಿ ಮನೇಲಿ ನಾವಿಬ್ಬರೇ ಇದ್ದರು.
ಬಂದಿಲ್ವಾ? ಹಾಂ.
ಕತೆ ಪುರಾಣ ಹೋಗೋ ಜಾಗಕ್ಕೆ ಕರ್ಕೊಂಡೋಗಿ ಹಿಂಗೆ ತೊಡೆ ಮೇಲೆ ಮಲಗಿಸ್ಕೊಂಡು ನಾನು ಬೆಳಗನ ಕತೆ ಓದುವೆ.
ಅಯ್ಯೋ, ಎಷ್ಟು ಅದೃಷ್ಟ ಮಾಡಿದ ಆಯಮ್ಮ,
ನಾನು
ಹ್ಮ್.
ಮನೇಲಿ ಬಿಡ್ತಾನಿಲ್ಲ, ಒಬ್ಬಳೇ ಅಂದ್ಬಿಟ್ಟು ಎದ್ರಕತ್ತಾಳೆ ಅಂದ್ಬಿಟ್ಟು ಬರ್ತಾನಿಲ್ಲ.
ಪುಣ್ಯಾತ್ಗಿತ್ತಿ. ಹಾಂ ಹಾಂ
ಯಾವ ಊರು ಕತೆ ಓದ್ಬೇಕು, ನಮ್ಮ ಸುತ್ತಮುತ್ತ ಊರಿಗೆ ಹೋಗ್ಬೇಕಾರೆ ಕರ್ಕೊಂಡೋಗಿ ತೊಡೆ ಮೇಲೆ ಮಲಗಿಸ್ಕೊಂಡು ಊಟ ತಿಂಡಿ ಎಲ್ಲ
ಹಾಂ.
ಈ ದರ ದರ
ಅದೃಷ್ಟ ಅದೃಷ್ಟ ಅದು.
ಮಾಡಿಸ್ಬಿಟ್ಟು. ಹ್ಞೂ
ಏನ್ ಸಾ, ಈ ದರ ದೊಡ್ಡವರು ಒಂದು ಸ್ವಲ್ಪ ಕತೆ ಹೇಳಿ.
ದರ ದುಡ್ಡಿರ್ದೆ
ಅದು ಹುಟ್ಟಿ ಅವರು ಭೂಮಿ ಮಾರಿದವರು ಅದು.
ಭೂಮಿ ಮಾಡ್ದು ಅಂದರೆ ಹೇಳ್ತೀನಿ ಹೇಳ್ತೀನಿ ಹೆಂಗೆ ಗೊತ್ತಾ, ಒಂದೇ ಒಂದು ಮಾದೇಶ್ವರನ ಆಡ್ತೀನಿ.
ಅಲ್ಲಲ್ಲ, ಒಂದು ಸ್ವಲ್ಪ. ಹ್ಮ್ ಹ್ಮ್ ಹ್ಮ್.
ಹ್ಞೂ
ಹ್ಞೂ ಇದು ಆಲರ್ಬಿ ಬಂದೋನು ಆಗ ಬಂದರೆ ನನಗೆ ದಣಿ ಹಂಗಿತ್ತು, ಗಂಟೆ ಯಾವ ರೀತಿ ಸ್ವರ ಹೊಡಿತದೋ ದಣಿ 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 ಅನ್ನೋದು.
ಹಾಂ. ಈಗಲೂ ಚೆನ್ನಾಗೈತಣ್ಣ.
ಅಲ್ಲ, ಅದನ್ನ ಮಾದಪ್ಪನದೆಲ್ಲ ನಾ ಕೇಳ್ತಾ ಇರೋದು.
ಈ ಬೀಡಿ ಸಿಗರೇಟು ಇದೆಲ್ಲ ಕುಡಿ ಕೆರಕದ್ಮೇಲೆ
ಹಾಂ.
ಎಲ್ಲ ಕೊಟ್ಟು.
ಸ್ವಲ್ಪ ದಣಿ ಹೊಂಟೋಯ್ತು.
ಸಾ ಸಾ ಸಾ
ಅದೇನಕ್ಕೆ ಕುಡಿಬೇಕು, ಬಿಟ್ಬಿಡ್ಬೇಕು ತಾನೆ?
ಅವ್ವ ಏನವ್ವ ಮಾಡೇ
ಮಾದಪ್ಪನಿಗಿಂತ ಹೆಚ್ಚ?
ಇಲ್ಲ, ದರ
ಅಷ್ಟೇ.
ಅವೆಲ್ಲ ಶಕ್ತಿ ಬರ್ಬೇಕಲ್ಲ.
ಏ,
ದರ ದೊಡ್ಡವರು.
ಆಡ
ಶಕ್ತಿ ಬರಕ್ಕೆ ಬೀಡಿ ಸಿಗರೇಟೇ ಬೇಕಾ?
ಹಾಂ.
ಅವ್ವ ಆಲರ್ಬಿ ಬಂದು ನೂರೊಂದು ಹಾಲರ್ಬಿ ಬಂದು
ಇದು ಇದು ಬಿಟ್ಬಿಟ್ರೆ ಆಗಲ್ಲ.
ಸೂಪರ್.
ಹಾಲರ್ಬಿ ಮೇಲುವಿನ ದಂಡೆ ವಾಲಾಡಿ ಬಂದು ಸರಗೂರಿನಿಂದ ಶರಣಾರು ಬಂದರು ಜಾಣದೊತ್ತಿಗೆ ಏಳು ಮಲೆಗೆ ಹಾಲರುವಿ ಬಂದು, ಹಾಲರುವಿ ಬಂದು, ಅಂದ ಹಾಲರುವಿ ಬಂದು, ಹಾಲರುವಿ ಮೇಲುವಿನ ದಂಡೆ ವಾಲಾಡಿ ಬಂದು, ಹಾಲಳ್ಳ ತುಂಬಿ ಜಲದ ಕೊಳ ತುಂಬಿ, ಆನೊಂದು ಕಾರಣ ಏಳು ಮಲೆಗೆ ಹಾಲರುವಿ ಬಂದು.
ವಾಲಾಡಿ ಬಂದು ನಿಂದ ಶರಣರು ಬಂದರು, ಜನದೊತ್ತಿಗೇಳು ಮಲೆಗೆ ಹಾಲರವಿ ಬಂದು, ಹಾಲರವಿ ಬಂದು ನೂರೊಂದು ಹಾಲರವಿ ಬಂದು, ಹಲವಿ ಮ್ಯಾಲ್ ಹೂವಿನ ದಂಡೆ ವಾಲಾಡಿ ಬಂದು, ತುಂಬಿ ಜಲದ ಕೊಳ್ಳ ತುಂಬಿ, ಹಾಲರವಿ ಕಾಳಿ ಏಳು ಮನೆಗೆ ಹಾಲರವಿ ಬಂದು.
ಹಿಂಗೆ ಬೆಟ್ಟಕೋದಿ ತಾಯಿ.
ಹಾಂ.
ಬೆಟ್ಟಕ್ಕೆ ಹೋಗ್ಬಿಟ್ಟಣ ಸುಮ್ಮನೆ ಫೋಟೋ ಬಣೆ ಅಂಗಡಿ ತಾವು ಈ ಕಡೆ ಅದ ಇವು ಗಂಡುಕೊಳ್ಳಿ ಎಲ್ಲ ಇತ್ತಲ್ಲ ಅದು ಕೂತಿದ್ವಿ. ಅಲ್ಲಿ ನಮಗೆ ಪರಿಚಯ ಇದ್ದಾರ ಅವ್ರ. ನನ್ನ ತಂಗಿರು ಇಬ್ಬರವ್ರ ಬೆಟ್ಟದಲ್ಲಿ.
ಹಾಂ.
ನನ್ನ ತಂಗಿರು ಇಬ್ಬರು ಕೊಡ್ತೀನಿ ಅಂಗಡಿ ಹಾಕವ್ರ.
ಹೌದಾ?
ಹ್ಞೂ, ಅಲ್ಲೇ ಇದ್ರ ಸಾಲು ಹಿಂಗೆ ಮನಿಕತ್ತಾರಲ್ಲ ಆರ್ಚು ಆ ಲೈನ್ಲೆ ಅಲ್ಲಿ ನನ್ನ ತಂಗಿರು ಇಬ್ಬರವ್ರೆ.
ಹಾಂ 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 ಹಾಂ.
ಇಲ್ಲಿಂದ ಏನೆಲ್ಲ ಬಸ್ ಹತ್ತು ಹೋಯ್ತಂದ್ರೆ ಮುದ್ದೆ ಉಪ್ಸಾರ ಆಗಲೇ ರೆಡಿ ಆಗೋಯ್ತದ.
ನಮ್ಮನ್ನು ಕರೀರಿ, ಬರ್ತೀವಿ.
ಯಾ ಇಬ್ಬರು ತಂಗಿರನ್ನ ಕೊಟ್ಟಿರೋದು ಅಲ್ಲಿಗೆ ಬೆಟ್ಟಕ್ಕೆ.
ಹಾಂ. ಅದೃಷ್ಟ.
ಅಲ್ಲಣ್ಣ, ಈ ಬ
ಆಮೇಲೆ ಹಿಂಗೆ ಕೂತಿದ್ದೆ.
ಹಾಂ.
ಇವನು ಅದು ಎಂತ ಹೋಗ್ಬಿಟ್ಟ ನಾಗರಾಜಣ್ಣ ಬಾ ಅಂದ.
ಹ್ಞೂ.
ನಾ ದಿಢೀರ್ನ ತಿರುಗಿದ್ದೆ, ನಾಗರಾಜಣ್ಣ ಅಂತಾನಲ್ಲ ಯಾರು ಅಂದ.
ನಿಮ್ಮ ಹೆಸ್ರಾ ನಾಗರಾಜಣ್ಣ?
ಹಾಂ, ನಾಗರಾಜಣ್ಣ ಅಂತವ.
ಹಾಂ.
ಏ ದಿಢೀರ್ನ ತಿರುಗಿ ನೋಡಿದೆ. ದಿಢೀರ್ನ ತಿರುಗಿ ನೋಡ್ಬಿಟ್ಟು, ಓ ಯಾಕಪ್ಪ ಏನೇ ಇವತ್ತು ಬಂದ್ಬಿಟ್ಟು ಹಿಂಗೆ ಕೂತಿದ್ಯಾ, ಯಾಕೆ ಏನು ಸಮಾಚಾರ?
ಹ್ಞೂ.
ಲೋ ನನಗೆ ಯಾವುದೋ ಬೇಜಾರಾಗ್ಬಿಡ್ತು, ಮನೆ ಕಡೆ ಸ್ವಲ್ಪ ಯಾವುದೋ ಬೇರೆ ಯಾವ ಥರ ಬೇಜಾರಾಗ್ಬಿಡ್ತು ಅಂದರೆ, ಏ ಬೇಜಾರಿಲ್ಲ ಎದ್ದು ಬಾ ನೀನು ಎದ್ದೇಳು ಅಂದ.
ಹಾಂ. ಹ್ಞೂ. ಹಾಂ.
ಎದ್ದು ಓದಿ ಎದ್ದು ಹೋದ್ಮೇಲೆ ತಮಟೆ ಗಿಮಟೆ ದೋ ದೊಡ್ಡವ್ರನ್ನೆಲ್ಲ ಕರೆಸ್ಬಿಟ್ಟವನ. ಆಗ ಇನ್ನೂ ನನ್ನ ಸಣ್ಣದಾಗೆ ಒಳ್ಳೆ ಚಬಕ್ನಿದ್ದಿ ಕುಣಿತ.
ಹ್ಞೂ.
ಅವ ನಾನು ಕುಣಿತಿದ್ದು ಕುಣಿತ ಬೆಟ್ಟದಲ್ಲಿ
ಮಕ್ಕಳು ಎಷ್ಟು ಜನ
ಏ ಅಣ್ಣ, ಅಮಾವಾಸ್ಯೆಗೆ ಬರ್ತೀನಿ
ಎರಡು ಗಂಡು ಒಂದು ಹೆಣ್ಣವ,
ಮದುವೆ ಮಾಡ್ಬಿಟ್ಟಿದ್ದಾರೆ,
ಬನ್ನಿರಿ.
ಎರಡು ಗಂಡು ಒಂದು ಹೆಣ್ಣು.
ಎಲ್ಲ ಮದುವಾಗಿದ್ದಾರೆ.
ಹೀರೋನ್ಗಾಗದೆ ಇನ್ನಿಬ್ರು ಅವರು.
ಹ್ಞೂ, ಓದ್ದಾರ.
ಹ್ಞೂ.
ಹ್ಞೂ, ಹುಡುಗಿಯೇ ಕಿರಿದು.
ಈಗ ನಿಮ್ಮ ಮಾತಿನಲ್ಲಿ ಸರ್,
ಇವ್ರನ್ನ ಇದ್ದೇ ನೋಡವ.
ಇವ್ರ ನಿದ್ದೆ ಗೊರ್ಕೆ ಹೊಡಿತ,
ನಿಮ್ಮ ಮಾತಿನಲ್ಲಿ ಬೇರೆ ರೋಡ್ ತೋರಿಸ್ಬಿಟ್ಟು
ಮಣಿಕಲಿ ಮಣಿಕಲಿ ಪಾಪ
ಹಾಂ,
ಈ ದರ ದೊಡ್ಡವರು
ಮಣಿಕಲಿ.
ಗೊರ್ಕೆ ಹೊಡಿತ. ನನಗೂ ನಿದ್ದೆ ಬರಲಿಲ್ಲ.
ಯಾವ ರೀತಿ ಬಂದರು,
ಹೇಳ್ತೀನಿ ಹೇಳ್ತೀನಿ
ಹಾಂ ಹಾಂ
ಅದು
ಯಾವ ರೀತಿ
ನಾ
ಇವ್ರ ಹತ್ರ ಕೇಳ,
ಹೋದ್ರು, ಯಾವ
ಬಂದದೆ
ಹೇಳ್ತೀನಿ ಹೇಳ್ತೀನಿ
ರೀತಿ ದರ ಕರೆದ್ರು ಅದನ್ನ ಸ್ವಲ್ಪ
ಅಣ್ಣನ ಮಾತು ಕೇಳ್ತಾ ಕೇಳ್ಕೊತಿದ್ದು.
ಅದಕ್ಕೆ ತಾಯಿ
ಹೇಳ್ತೀನಿ ಹೇಳ್ತೀನಿ ಹೆಂಗೆ ಗೊತ್ತಾ?
ಹೇಳ್ತೀರಾ?
ಇವು ಅಣ್ಣ ತಮ್ಮ ಇಲ್ಲಿಗೆ ಹೋಗಮ್ಮ, ಈ ಹತ್ರ ಕೂತಿರಮ್ಮ ಅಂದ್ಬಿಟ್ಟು ನಾನು ಹಿಂಗೆ
ಆಮೇಲೆ ಎದ್ದು ಹೋದೆ ಕಣವ. ಎದ್ದಿ ಹೋಗ್ಬಿಟ್ಟು ಏನವ
ದಿದಿ ಗೊರ್ಕೆ ಗೊರ್ಕೆ.
ಕಥ.
ಏತಾಯಿ ಎದ್ದಿ ಎದ್ದಿ ಓದಿ
ನಿದ್ದೆ
ಹ್ಮ್.
ಎದ್ದು ಹೋಗ್ಬಿಟ್ಟು ಅಲ್ಲಿ ನಿಂತ್ಕಂಡು ಎದ್ದು ನಿಂತ್ಕಂಡು ಅವ್ರು ಬಾರಿಸ್ತ್ರ.
ಎಲ್ಲಣ್ಣ?
ಬೆಟ್ಟಲ್ಲಿ.
ಬಾರಿಸ್ ಹೊತ್ಕ ಆಮೇಲೆ ರೆಕಾರ್ಡ್ ಶುರು ಮಾಡ್ಕಂಡು, ಬಾರಿಯ ಬರಗ ಕಣೋ ನಮ್ಮ ದೇವ್ರಿಗೆ.
ಹ್ಞೂ.